ಹಾಸೀಲರಾಗಿರ್ತಕ್ಕಂತ ಸನ್ಮಾನ್ಯ ನಿರ್ದೇಶಕರಾಗಿರ್ತಕ್ಕಂಥ ಲೇಡಿ ಭಾಗದ ನಿರ್ದೇಶಕ ಮೇಡಮ್ ಅವರೇ ಹಾಗೂ ನಮ್ಮ ನಿರ್ದೇಶಕರು ಕೋಚ್ ಮುಂದ ನಿರ್ದೇಶಕರು ಮತ್ತು ಅಧ್ಯಕ್ಷರು ನಿರ್ದೇಶರಾಗಿರ್ತಕ್ಕಂಥ ಕಾಡೇಪ ನಾಗರಾಜುನವರೇ ಹಾಗೂ ಡಿ ಸಿ ಭಾಗ ನಿರ್ದೇಶಕ ಆಗಿರ್ತಕ್ಕ ಪಶ್ಚಿಮ ಭಾಗದ ಕೋಚ್ ಮುಂದ ನಿರ್ದೇಶಕ ಶಾಮೇಗೌಡನವರೇ ಖ್ಯಾತ ವಕೀಲರು ಮತ್ತು ವಕ್ತಾರರಾಗಿರ್ತಕ್ಕಂಥ ಶ್ರೀನಿವಾಸವರೇ ಹಾಗೂ ಗ್ಯಾಸ್ ಗ್ಯಾಸ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ನಮ್ಮ ಗ್ಯಾಸ್ ಶ್ರೀಧರಣ್ಣವ್ರೆ ಹಾಗೂ ಗಲ್ಲಳಿ ಪ್ರಭಾಕರ್ ಅವರೇ ಹಾಗೂ ನಮ್ಮ ಲಕ್ಷ್ಮಣರೆ ಹಾಗೂ ನಮ್ಮ ನಾನು ಅವರೇ ಕಿರಣ್ ಅಧಿಕಾರಿಗಳೇ ಹಾಗೂ ಪೊಲೀಸ್ ನಾನ್ಸೋಮಣ್ಣವರೇ ಕನೆಂಟಣ್ಣ ಹಾಗೂ ಕೊತ್ಮಂಗ್ಲ ನಮ್ಮೂರಿಗೆ ನಾನು ಬಂದಿದ್ದೀನಿ ಹೀಗೆ ನಮ್ಮೂರಿಗೆ ಬಂದಾಗೆಲ್ಲ ಮಳೆ ಬರ್ತಾ ಇರ್ತದೆ ಗೊತ್ತಿಲ್ಲ ಏನಂತ ನಮ್ಮೂರಿಗೆ ಬಂದಾಗೆಲ್ಲ ಮಳೆ ಬರ್ತಾ ಇರ್ತದೆ ಇದು ಬಹುಶಃ ಮುಳಬಾಗಲ ತಾಲೂಕಲ್ಲಿ ಇಷ್ಟು ಇತಿಹಾಸಕ್ಕೆರಳಿ ತುಂಬಿದೆ ಅಂತಂದ್ರೆ ಇದು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಈ ಥರ ಕೆರೆ ತುಂಬಿರೋದು ಎಲ್ಲ ಕಡೆ ಕೆರೆ ಕೂಡಿ ಹೋಗ್ತಾ ಇದೆ ಬಹುಶಃ ನಾನು ಚಿಕ್ಕಮಂಗ್ಳೂರು ಕಡೆ ಹೋದಾಗ ಆ ಕಡೆ ಭತ್ತ ಹಸು ನೋಡಿದಾಗ ನಮ್ಮೂರಲ್ಲಿ ಯಾವಾಗ ಈ ಥರ ಬರೋದು ಅನ್ಕೊತೈತೆ ಎಲ್ಲಾದ್ರೂ ನೋಡಿ ಹೆಂಗಾದ್ರೂ ನೋಡಿ ತುಂಬ ತುಂಬೋಗಿ ಹಸ್ರಾಗಿ ತುಂಬ ಕಾಣ್ತಾ ಇದೆ ಬಹುಶಃ ರೈತರಲ್ಲಿ ನಾನು ಕೇಳ್ಕೊಳ್ಳೋದು ದೇವರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ರೈತರನ್ನ ಯಾವ ಪ್ರದೇಶ ಚೆನ್ನಾಗಿಟ್ಟಿರ್ತೀವಿ ಆ ಪ್ರಾಂತ ಚೆನ್ನಾಗಿರ್ತದೆ ರೈತರು ಏನು ಕೇಳಲ್ಲ ನೀರು ಕರೆಂಟ್ ಬಿಟ್ರೆ ಏನು ಕೇಳಲ್ಲ ಬಹುಶಃ ನನ್ನ ಮುಳಬಾಗಿಲು ತಾಲೂಕಿನ ಎಲ್ಲ ರೈತರು ಕೂಡ ಸಮೃದ್ಧಿಯಾಗಿರ್ಲಿ ಅಂತ ಕೇಳ್ಕೊಂತ ಇವತ್ತು ಸಾಕಷ್ಟು ದಿವಸಗಳಿಂದ ಕೊತ್ಮದ ಒಂದು ಕೊರತೆ ಇತ್ತು ಆಲ್ ಏನಂತೈರಿ ಬೇಕು ಆಲ್ ಡೈರಿ ಬೇಕು ಆಲ್ ಡೈರಿ ಬೇಕು ಅಂತ ಹೇಳಿದ್ರು ಬಹುಶಃ ಪುಣ್ಯಾತ್ಮ ಈ ಕಡೆಪಲ್ಲಿ ನಾಗರಾಜ್ ಅವರನ್ನ ಏನು ಅಧ್ಯಕ್ಷ ಆದ್ಮೇಲೆ ಯಥೇಚ್ಛವಾಗಿ ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಕೊಡ್ತವ್ರು ಡೈರಿದಲ್ಲಿ ಅದಲ್ವಾ ಸುಮಾರು ಇಪ್ಪತ್ತ ಆರನೇ ಡೈರಿ ಇದು ಕೊಡ್ತಾ ಇದಾರೆ ಇದಕ್ಕೆ ಕೈ ಜೋಡಿಸಿರ್ತಕ್ಕಂಥ ಮತ್ತೂರು ನಿರ್ದೇಶಕರು ನಮ್ಮ ಕಡೆಪಲ್ಲಿ ಸಾರಿ ಶಾಮಣ್ಣವರು ಅಲ್ಲ ನಮ್ಮ ಸ್ವಾಗತ ಬಯಸಕ್ಕೆ ಬಂದಿರೋದು ಶುಭ ಸಂದೇಶ ಅದರಿಂದ ಈಗ ಈ ಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಮಲಕ್ಷ್ಮಿ ಅವರು ಕೂಡ ಇದಕ್ಕೆ ಕೈ ಜೋಡಿಸಿ ಡೈರಿ ಉದ್ಘಾಟನೆ ನಾವೆಲ್ಲ ಬಂದಿದ್ವಿ ಏನೋ ಬಹುಶಃ ವರುಣ ನನಗೆ ಬೇಗ ಮಾತಾಡಲಿ ಅಂತ ಮಳೆ ಬಂದು ನನಗೆ ಬಂದ್ಬಿಟ್ಟಿದ್ದಾರೆ ನಾನು ಸಾಕಷ್ಟು ಜನ ಕೆಲವ್ರದ್ದು ಸ್ಪೀಚ್ ಕೇಳಬೇಕಂತಿದ್ದೆ ಮೇಡಮ್ ಕೂಡ ಸ್ಪೀಚ್ ಕೇಳ್ಬೇಕಂತಿದ್ದೆ ಸೊ ಹಾಗೆ ನಮ್ಮ ನಿರ್ದೇಶಕರದ್ದು ಸಾಕಷ್ಟು ಸ್ಪೀಚ್ ನ ಕೇಳಬೇಕಂತಿದ್ದೆ ಮಳೆ ಕೇಳ್ತೀನಿ ನಾವು ಅದರಿಂದ ಹೆಣ್ಮಕ್ಳು ಯಾವ ಉದ್ದೇಶ ಪೂರ್ವಕವಾಗಿ ಯಾವ ಉದ್ದೇಶದಿಂದ ಈ ಡೈರಿ ನಾವು ಸ್ಥಾಪನೆ ಮಾಡಿದ್ವಿ ಕೊತ್ಮಂಗ್ಲ ಅವತ್ತಿದ್ ಹೆಸರು ಮಾಡಿದೆ ಯಾಕಂದ್ರೆ ಯಾರೇ ಬಂದ್ರು ಕೂಡ ಅನ್ನ ಹಾಕುವಂತ ಪ್ಲೇಸು ಕೊತ್ಮಂಗ್ಲ ಬಹುಶಃ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಟೂ ತೌಸಂಡ್ ಟ್ವೆಂಟಿ ಕೂಡ ಯಥೇಚ್ಛವಾಗಿ ನನಗೆ ಅನ್ನ ಹಾಕಿ ಈ ಊರಿನ ಮಗತನ ನಾನು ಸಾಕಿದೀನಿ ಆ ಇರ್ತಕ್ಕಂಥ ಟೈಮ್ ಕೂಡ ಬಂದಿದೆ ಬಂದಾಗಿದೆ ನಾನು ನಂತ ಇದ್ದೀನಿ ಬಹುಶಃ ಏನೇ ಕಾರ್ಯಕ್ರಮ ಇದ್ರು ಕೂಡ ಆ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ಅಟೆಂಡ್ ಆಗಿ ನಾನು ಕೂಡ ನಿಮ್ಮವನು ಕೊತ್ಮಂಗ್ಳು ಸಮೃದ್ಧಿ ಮಂಜು ಅಂತ ಈಗಾಗಲೇ ತೋರಿಸ್ಕೊಟ್ಟಿದ್ವಿ ಬಹುಶಃ ಇಷ್ಟು ಪ್ರೀತಿ ಅಭಾರ ಎಲ್ಲ ಮುಳುಗಾಗದ ತನಕ ಎಲ್ಲ ಹಳ್ಳಿಗಳಲ್ಲಿ ಕೂಡ ನಂಗೆ ಸಿಗ್ತಾ ಇದೆ ಎಲ್ಲ ಹೆಣ್ಮಕ್ಳಲ್ಲಿ ಕೇಳ್ಕೊಳ್ಳೋದಂತೆ ನಾವು ಸ್ವಾವಲಂಬಿ ಆಗಿ ಬದುಕಬೇಕಾದ್ರೆ ಇವತ್ತು ಸ್ವಾಮೃತ್ತಿ ಬದುಕಬೇಕಂದ್ರೆ ಈ ಡೈರಿನ ಚೆನ್ನಾಗಿ ನೋಡ್ಕೊಳ್ಳಿ ಒಳ್ಳೆ ಆದಾಯ ಬರುತ್ತೆ ನೋಡಿಕೊಂಡು ಇನ್ನು ಯಥೇಚ್ಛವಾಗಿ ನಮ್ಮ ಕೋಚ್ ಬಲ್ಲೂ ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನೀವು ಕೂಡ ಕೈ ಅಂತ ಕೇಳ್ತಾ ಇವತ್ತು ಉದ್ಘಾಟನೆಗೆ ನಮಗೆ ಪರೋಕ್ಷವಾಗಿ ಪ್ರತೋಕ್ಷವಾಗಿ ನಮಗೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ನನ್ನ ಹೆಣ್ಮಕ್ಳಿಗೂ ಈ ಒಂದು ಸಂಘದ ಅಧ್ಯಕ್ಷರಿಗೂ ಮತ್ತು ಕಾರ್ಯದರ್ಶಿಗಳಿಗೂ ಮತ್ತು ನಿಮ್ಮ ಬಾಡಿಗೆ ಯಾವ ಸಂಘದಲ್ಲಿ ಬಾಡಿ ಚೆನ್ನಾಗಿರ್ತದ ಆ ಸಂಘ ತುಂಬಾ ಉತ್ತ ಉನ್ನತವಾಗಿ ಬೆಳೀತದೆ ಅಂತ ಹೇಳ್ತಾ ಯಾವ್ದು ದುರುದ್ದೇಶ ಬೇಡ ಯಾವ ಜಾತಿ ಬೇಡ ಯಾವ ಇದು ಬೇಡ ಯಾಕಂದ್ರೆ ಹಾಲು ಹಾಕುವಂತದ್ದು ಈ ಆ ಜಾತಿ ಹಾಲು ಈ ಜಾತಿ ಹಾಲು ಅಂತ ಯಾವ ಕ್ಯಾನಗ ಬರೋದಿಲ್ಲ ಒಂದೇ ಕ್ಯಾನ್ ಬರೋದು ಕೋಚ್ಮಲ್ ಹಾಲು ಅತಲ್ವಾ ಸೊ ಅದರಿಂದ ಈ ಹಾಲು ವಿಚಾರದಲ್ಲಿ ಡೈರಿ ವಿಚಾರದಲ್ಲಿ ಸ್ಕೂಲ್ ವಿಚಾರದಲ್ಲಿ ಮತ್ತು ದೇವಸ್ಥಾನ ವಿಚಾರದಲ್ಲಿ ನಾನು ಬಂದಾಗಿಂದ ಒಂದು ಡೈರಾಗಿ ಹೇಳ್ತಾ ಇದ್ದೀನಿ ರಾಜಕೀಯ ಮಾಡಬೇಡಿ ಅಂತ ರಾಜಕೀಯ ಮಾಡಬೇಡಿ ಅಂತ ಹೇಳ್ತೇನೆ ಭವಿಷ್ಯ ಇಲ್ಲಿ ಮಾಡಲ್ಲ ಅನ್ನೋ ಮನೋಭಾವನೆ ನನಗಿದೆ ಅಂತ ಹೇಳ್ತಾ ಉನ್ನತ ಮಟ್ಟಕ್ಕೆ ಎಲ್ರಿಗೂ ಒಳ್ಳೇದಾಗ್ಲಿ ಇನ್ನೊಂದು ಇನ್ನೊಂದ್ ದಿವಸ ಬಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಹೋದಾಗ ಬಂದು ನಿಮ್ ಜೊತೆ ಮಾತಾಡ್ತೀವಿ ಅಂತ ಈ ಭಾಗದ ಇದಕ್ಕೆ ಯಥೇಚ್ಛವಾಗಿ ಡೈರಿ ಸ್ಥಾಪನೆ ಮಾಡ್ಲಿಕ್ಕೆ ಸಹಕಾರ ಇರತಕ್ಕಂತ ನಮ್ಮ ರಕ್ತ ಭಾಗಿಯಾಗಿದ್ದಾರೆ ಇದು ನಮ್ಮ ಕಡಪಲ್ ನಾಗರಾಜ್ ರಕ್ತ ನೂರು ಜನ ಸೇರಿ ಇದಕ್ಕೆ ಒತ್ತಿ ಕೊಡ್ತಾ ಇದ್ದಾರೆ ನಾನು ಇನ್ನೂ ಕೇಳ್ಕಂತ ಇದೀನಿ ಇನ್ನೂ ಇನ್ನೂ ಇನ್ನೊಂದು ಇಪ್ಪತ್ತೈದು ಡೈರಿ ಕೊಡಿ ಹೆಣ್ಮಕ್ಳು ಚೆನ್ನಾಗ್ ಆಗ್ಬೇಕು ಚೆನ್ನಾಗಿ ಇದಾಗಬೇಕು ಹೆಣ್ಮಕ್ಳು ಕೂಡ ದೊಡ್ಡ ಮಟ್ಟಕ್ಕೆ ಹಾಲು ಉತ್ಪತ್ತಿ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಯಾಕಂದ್ರೆ ನಾವು ಕೂಡ ಹಸುಗಳು ಮೇಯಿಸಿ ಹಸುಗಳು ಮೇಸಿ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ಎಲ್ಲ ಹೆಣ್ಮಕ್ಳು ಕೂಡ ಶುಭ ಆಗ್ಲಿ ಒಳ್ಳೇದಾಗ್ಲಿ ಒಳ್ಳೆದಾಗ್ಲಿ ಅಂತ ಕೇಳ್ತಾ ಅವಕಾಶ ಕೊಟ್ಟಿದ್ದ ಒಂದು ಮುಗಿಸಿ ಹೊರಡ್ತಾ ಇದ್ದೀವಿ ಮಳೆ ಬರೋ ನಿಂತಿ ಎಲ್ಲರಿಗೂ ನಮಸ್ತೆ